ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಮಮತಾ ಫುಡ್ ಕೋರ್ಟ್ಗೆ ಸ್ವಾಗತ. ನಾನು ಇವತ್ತು ಎಳ್ಳು ಒಬ್ಬಟ್ಟು ಮಾಡ್ತಾಯಿದ್ದೀನಿ, ಬಿಳಿ ಎಳ್ಳು ಒಬ್ಬಟ್ಟು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಕಾಲು ಕಪ್ ಅಂದರೆ ಒಂದೆರಡು ಸ್ಪೂನ್ ಇದೆ, ದೊಡ್ಡ ಸ್ಪೂನ್ ಅಷ್ಟೇ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು, ಮೈದಾ, ಚಿರೋಟಿ ರವೆ ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಇನ್ನೇನು ಯುಗಾದಿ ಹಬ್ಬ ಬಂತಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ತೆಳುವಾಗಿ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಇದ್ದೀನಿ. ರವೆ ಅಲ್ವಾ, ನೀರು ಎಳ್ಕೊಳ್ಳುತ್ತೆ. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ ಅಂತ. ಇವಾಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಹಿಟ್ಟು ಚೆನ್ನಾಗಿ ನೆನಿಬೇಕು. ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಕೈಯಲ್ಲಿ ಈ ಥರ ಚಿಮುಡ್ಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತೆಳುವಾಗಿ ಕಲಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ ಇದು. ಚೆನ್ನಾಗಿ ನಾದ್ಕೊಳ್ಳಿ. ಇಷ್ಟು ತೆಳುವಾಗಿರಬೇಕು. ಚೆನ್ನಾಗಿ ನಾದ್ಕೊಳ್ಬೇಕು. ಚಿರೋಟಿ ರವೆಯಲ್ಲಿ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಮೂರು ಹಾಕಿದ್ದೀನಿ ಈಗ. ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಈಗ. ತಿರ್ಗಾ ಇದ್ರ ಮೇಲೆ ಎಣ್ಣೆ ಹಾಕೋಣ. ಒಂದು ಆರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇವಾಗ ಇದು ನೆನೆಲಿ. ಇದು ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಇಲ್ಲ ಚೆನ್ನಾಗಿ ಸವರ್ಬಿಟ್ಟು ಇವಾಗ ನಾನು ಒಂದು ಲಿಡ್ ಮುಚ್ಚಿಬಿಟ್ಟು ಇದು ನೆನೆಯಾಗಿ ಬಿಡ್ತೀನಿ. ಫಸ್ಟು ನಾವು ಯಾವಾಗಲೂ ಕನಕ ರೆಡಿ ಮಾಡ್ಕೊಂಬಿಡ್ಬೇಕು, ಆವಾಗಲೇ ಇದು ನೆನೆದಿರುತ್ತೆ ಚೆನ್ನಾಗಿ. ಇವಾಗ ಎಳ್ಳು ಹುರ್ಕೊಳ್ಳೋಣ. ಬಾಣಲಿ ತಗೊಂಡಿದ್ದೀನಿ. ಬಾಣಲಿಗೆ ಒಂದೂವರೆ ಕಪ್ ಆಗುವಷ್ಟು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ಪು ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಈ ಎಳ್ಳು ಹುರ್ಕೋಬೇಕಾಗತ್ತೆ ನಾವು ಇವಾಗ.
ಹಾಗೆ ನಾನು ಇದು ಒಂದು ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ನಾನು ಜಜ್ಕೊಂಡಿದ್ದೀನಿ, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ ಪುಡಿ, ಒಂದು ನಾಲ್ಕು ಸ್ಪೂನಷ್ಟು ಒಣ ಕೊಬ್ಬರಿ ಪುಡಿ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಹಸಿಕಾಯಿ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಕಡಲೆಕಾಯಿ ಬೀಜ ಹುರ್ಕೊಂಡು ಕೂಡ ಹಾಕ್ಕೊಳ್ಬೋದು. ನಾನು ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಈಗ ಬನ್ನಿ ನೋಡೋಣ. ಈಗ ಈಗ ಎಳ್ಳು ಹುರ್ಕೊಳ್ಳೋಣ. ನಾನು ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ. ಈಗ ಎಳ್ಳು ಹುರ್ಕೋಬೇಕಾಗತ್ತೆ. ಎಳ್ಳು ಸ್ವಲ್ಪ ಚಟಪಟ ಚಟಪಟ ಅನ್ನಬೇಕು, ಅಲ್ಲಿವರೆಗೂ ನಾವು ಹುರ್ಕೊಳ್ಳೋಣ. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಫ್ಲೇಮು ಮೀಡಿಯಮಲ್ಲಿ ಇಟ್ಕೋಬೇಕು. ಎಳ್ಳು ಸಿಡಿತಾ ಇದೆ. ಈಗ ಎಳ್ಳೀಗ ಸಿಡಿತಾ ಇದೆ. ತುಂಬ ಫ್ರೈ ಮಾಡ್ಕೊಳ್ಬಾರ್ದು ನಾವು, ತುಂಬ ಕಪ್ಪಾಗಿ ಮಾಡ್ಕೊಬಾರ್ದು. ಎಳ್ಳು ನೋಡಿ ಚಟಪಟ ಅಂತ ಇದೆ. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ. ಎಳ್ಳು ಬೇಗ ಸೀದೋಗ್ಬಿಡುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ, ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗ್ಬಿಡ್ತೀನಿ. ಈಗ ಎಳ್ಳೆಲ್ಲ ಸಿಡಿದಿದೆ ನೋಡಿ. ನಾನೀಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಈ ಒಣ ಕೊಬ್ಬರಿ ಇದೆಯಲ್ಲ, ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಇದು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಎರಡು ಇದೇ ಬಿಸಿಗೆ ಸ್ವಲ್ಪ ಬೆಚ್ಚಗಾಗಿ ಪೌಡ್ರ್ ಮಾಡ್ಕೊಳ್ಬೇಕಾದ್ರೆ ಎರಡು ಏಲಕ್ಕಿ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಆಪ್ಷನಲ್ಲು, ಒಬ್ಬೊಬ್ರಿಗೆ ಏಲಕ್ಕಿ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಈ ಥರ ಸುಲ್ಕೊಂಡು ಹಾಕ್ಕೊಂಡ್ಬಿಡ್ತೀನಿ. ಈ ತಣ್ಣಗಾದ್ಮೇಲೆ ರುಬ್ಕೊಂಡ್ಬಿಡ್ತೀನಿ. ಆವಾಗ ಪಾಕ ತೆಗಿಬೇಕು. ಪಾಕ ಅಂದರೆ ಬೆಲ್ಲ ಕರಗಬೇಕಷ್ಟೇ, ಪಾಕ ಏನು ತೆಗಿಯೋಂಗಿಲ್ಲ. ಈ ತಣ್ಣಗಾದ್ಮೇಲೆ ನಾನು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಉರಿತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ಎಳ್ಳು ಎಳ್ಳು ಕಲರ್ ಸ್ವಲ್ಪ ಚೇಂಜ್ ಆದರೆ ಸಾಕು, ಸ್ಮೆಲ್ಲು ಬರುತ್ತೆ, ಚೆನ್ನಾಗಿ ಸ್ಮೆಲ್ ಕೂಡ ಬರುತ್ತೆ. ಆವಾಗ ಆಫ್ ಮಾಡ್ಕೊಂಬಿಡಿ. ಈಗ ಎಳ್ಳು ತಣ್ಣಗಾಯಿತು. ಈಗ ಇದು ನಾವು ಪೌಡ್ರ್ ಮಾಡ್ಕೋಬೇಕು. ನಾನು ಜಾರ್ ತಗೊಂಡಿದ್ದೀನಿ ನೋಡಿ, ಜಾರ್ ತಗೊಂಡಿದ್ದೀನಿ. ಜಾರ್ಗೆ ಒಂದು ಅರ್ಧದಷ್ಟು ಹಾಕ್ಕೊಂಡು ಫಸ್ಟು ಪೌಡ್ರ್ ಮಾಡಬೇಕು. ಒಂದೆರಡು ಸತಿ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಪೌಡ್ರ್ ಆಗುತ್ತೆ. ಈಗ ಅದು ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಈಗ ನೋಡಿ, ನಾನು ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೀರೇನು ಹಾಕ್ಬಾರ್ದು, ಹಾಗೆ ಪೌಡ್ರ್ ಮಾಡ್ಕೋಬೇಕಷ್ಟೇ. ಇದು ನಾನು ಒಂದು ತಟ್ಟೆಗೆ ತಗೊಂಡು ಇನ್ನು ಮಿಕ್ಕಿದ್ದು ಹಾಗೆ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ನಾನು ಸ್ಟವ್ ಅಂಟಿಸಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಒಂದು ಕಾಲು ಗ್ಲಾಸಷ್ಟು ನೀರು ಹಾಕೊಳ್ಳಿ ಸಾಕು. ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಬೆಲ್ಲ ಎಲ್ಲ ಕರಗಲಿ, ಪಾಕ ಬರೋದೇನು ಬೇಡ, ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕು.
ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಇಲ್ಲಿ ನೋಡಿ, ಜಾಸ್ತಿ ನೀರು ಹಾಕ್ಬಾರ್ದು, ಒಂದು ಕಾಲು ಗ್ಲಾಸಷ್ಟು ನೀರು ಸಾಕಾಗುತ್ತೆ. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇವಾಗ ಈ ಎಳ್ಳಿನ ಪುಡಿ ಹಾಕೊಂಡ್ಬಿಡ್ತಾ ಇದ್ದೀನಿ. ನೋಡಿ, ಎಳ್ಳಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಎಳ್ಳು ಹಾಕಿ ಒಂದೆರಡು ನಿಮಿಷ ಬೇಡ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ಇದು ಗಟ್ಟಿ ಆಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ. ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿ ಈ ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾದ್ಮೇಲೆ ನಾವು ಒಬ್ಬಟ್ಟು ತಟ್ಕೊಳ್ಳೋಣ. ಅಂದರೆ ಆ ಕನಕ ಕಲಸಿ ಒಂದು ಮೂರು ನಾಲ್ಕು ಅವರ್ ಇಡಲೇಬೇಕು, ಆವಾಗಲೇ ಒಬ್ಬಟ್ಟು ಚೆನ್ನಾಗಿ ಬರೋದು, ಇಲ್ಲಾಂದರೆ ಒಬ್ಬಟ್ಟು ಚೆನ್ನಾಗಿ ಬರೋದಿಲ್ಲ. ಈಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಹಾಗೆ ಬಿಡ್ತೀನಿ, ಇದು ತಣ್ಣಗಾಗೋಕ್ಕೆ. ಸರಿ, ನೋಡೋಣ ಹಿಟ್ಟು. ನಾನು ಹಿಟ್ಟು ಕಲಸಿ ಒಂದು ನಾಲ್ಕು ಅವರ್ ಆಯಿತು. ನೋಡಿ, ಚೆನ್ನಾಗಿ ನೆಂದೋಗ್ಬಿಟ್ಟಿದೆ. ಒಂದು ಐದು ನಿಮಿಷ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನಾವೆಷ್ಟು ನಾದುತ್ತೀವೋ ಅಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಒಂದು ಐದು ನಿಮಿಷ ನಾದ್ಕೊಂಡು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಬೇಕು. ಈಗ ನಾನು ನೋಡಿ, ಹೂರ್ಣ ಹೂರ್ಣ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ. ನಾನು ಸ್ವಲ್ಪ ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ನೋಡಿ, ಅಷ್ಟು ನಾವು ತೆಳುವಾಗಿ ಮಾಡಿದ್ರು ಗಟ್ಟಿಯಾಗ್ಬಿಡುತ್ತೆ. ಎಳ್ಳಲ್ವಾ, ಅದಕ್ಕೆ ಏನಾದರೂ ಗಟ್ಟಿ ಆದರೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಬ್ಬಟ್ಟು ತಟ್ಟಣ. ಪಕ್ಕದಲ್ಲಿ ಸ್ವಲ್ಪ ಎಣ್ಣೆ ಇಟ್ಕೊಂಬೇಡ. ನಾನು ಕವರ್ ತಗೊಂಡಿದ್ದೀನಿ, ಆಶೀರ್ವಾದ ಕವರು. ನೀವು ಬೇಕಾದರೆ ಬಾಳೆ ಬಾಳೆ ಎಲೆ ಬರುತ್ತಲ್ಲ, ಅದರಲ್ಲೂ ತಟ್ಬೋದು. ಮತ್ತು ಒಬ್ಬಟ್ಟು ಪೇಪರ್ ಬರುತ್ತೆ, ಅದಾದರೂ ತಗೊಂಡು ಬರ್ಬೋದು. ಈಗ ನಾನು ಹಿಟ್ಟು ನೋಡಿ, ನಾನು ಹಿಟ್ಟೇನು ಮಾಡ್ತೀನಿ ಅಂದರೆ, ನಾನು ಇವಾಗ ಹಿಟ್ಟು ಒಂದಿಷ್ಟಿಷ್ಟುಂಡೆ ಮಾಡ್ಕೊಳ್ತೀನಿ. ಈ ಥರ ಈ ಥರ ಮಾಡಿಕೊಂಡ್ರೆ ಸಾಕು. ಈ ಥರ ಉಂಡೆ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಕವರ್ಗೆ ಹಾಕ್ಕೊಳ್ಳೋಣ. ಕವರ್ಗೆ ಹಾಕ್ಕೊಂಡು ಈ ಥರ ತಟ್ಕೊಂಡು ಇದಕ್ಕೆ ಅರಿಶಿನ ಪುಡಿ ಹಾಕಿ ಏನು ಕಲಸಂಗಿಲ್ಲ. ಇವಾಗ ತೆಳುವಾಗಿ ತಟ್ಕೊಂಡು ಈ ಹೂರ್ಣ ಇದೆ, ಹೂರ್ಣ ಸ್ವಲ್ಪ ಜಾಸ್ತಿ ಇಟ್ಕೋಬೇಕಾಗತ್ತೆ. ನೋಡಿ, ಹೂರ್ಣ ಇಷ್ಟು ಇಟ್ಕೊಂಡ್ರೆ ಸಾಕು. ಈಗ ನಾವು ಇದೆಲ್ಲ ಈ ಥರ ಕ್ಲೋಸ್ ಮಾಡಬೇಡ. ಈ ಥರ ಕ್ಲೋಸ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಎಕ್ಸ್ಟ್ರಾ ಏನಿದೆ ಅದು ತೆಗೆದ್ಬಿಡೋಣ. ಈ ಥರ ತಿರುಗಿಸಿ ನೋಡಿ ನೋಡಿ.
ತೆಗ್ದ್ಬಿಟ್ಟು ಸ್ವಲ್ಪ ಸ್ವಲ್ಪ ಇದಕ್ಕೆ ಎಣ್ಣೆ ಥರ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ತಟ್ಕೊಂಬಿಡೋಣ. ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಮಾಡ್ಕೊಳ್ಬೋದು ನಾವು. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಕೈಗಚ್ಚರ ತೆಳುವಾಗಿ ತಟ್ಕೋಬೇಕಾಗತ್ತೆ. ನೋಡಿ, ಈ ಥರ ತೆಳುವಾಗಿ ಹಿಟ್ಟು ಚೆನ್ನಾಗಿ ನೆಂದೋಗ್ಬಿಟ್ರೆ ನೀವು ಯಾವ ಥರ ಎಳ್ಕೊಳ್ತೀರೋ ಅದೇ ಥರ ಬರುತ್ತೆ. ಕವರ್ ಅದೇ ಥರ ತಗೊಂಡಿದ್ದೀನಿ. ಮತ್ತು ಹಿಟ್ಟು ಒಂದಿಷ್ಟು ದಪ್ಪ ತಗೊಂಡಿದ್ದೀನಿ ನೋಡಿ. ತಗೊಂಡು ಒಂದು ಉಂಡೆ ಗಾತ್ರ ತಗೊಳ್ತೇನೆ ನೋಡಿ, ಇಷ್ಟು. ತಗೊಂಡು ಇದು ಮಧ್ಯದಲ್ಲಿ ಇಟ್ಕೊಳ್ಳೋಣ. ಮಧ್ಯದಲ್ಲಿ ಇಟ್ಕೊಂಡು ಇದೆಲ್ಲ ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ಈ ಥರ ಫೋಲ್ಡ್ ಮಾಡಿಕೊಂಡು ಎಕ್ಸ್ಟ್ರಾ ಏನಿಟ್ಟು ಬರುತ್ತೆ ಅದು ತೆಗ್ದ್ಬಿಡೋಣ. ಆಯಿತು, ಇದು ತೆಗ್ದ್ಬಿಟ್ಟು ಇದಕ್ಕೆ ಹಾಕೋಣ. ಹಾಕಿ ಮತ್ತು ಹಿಂಗೆ ಉಲ್ಟಾ ಇಟ್ಕೊಂಡು ನೋಡಿ ನೋಡಿ ಅಗಲ ಆಗ್ತಾಯಿದೆ ನೋಡಿ. ತಟ್ತಾಯಿದ್ರೆ ಅದು ಅಗಲ ಆಗ್ತಾಯಿದೆ. ಒಟ್ಟಿನಲ್ಲಿ ಸ್ವಲ್ಪ ಎಣ್ಣೆ ಕೈಗೆ ಹಚ್ಕೊಳ್ಬೇಕು. ಹಿಟ್ಟು ಇನ್ನೂ ದಪ್ಪ ತಗೊಂಡ್ರೆ ಇನ್ನೂ ದೊಡ್ಡದಾಗಿ ಬರುತ್ತೆ. ಈಗ ನಾನು ಸ್ಟವ್ ಅಂಟಿಸಿ ತವ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಸೋರ್ಕೊಂಬಿಡೋಣ ಫಸ್ಟು. ಸ್ವಲ್ಪ ಈ ಥರ ಎಣ್ಣೆ ಸೋರ್ಕೊಂಬಿಡೋಣ. ಸೋರ್ಕೊಂಡು ತೆಗೆದ್ರೆ ಹಿಂಗೆ ಬಂದ್ಬಿಡುತ್ತೆ ನೋಡಿ. ಆ ಕಡೆ ಈ ಕಡೆ ತಿರುಗಿಸಿ, ಎರಡು ಕಡೆ ತಿರುಗಿಸಿ. ಬೇಕಾದರೆ ನಾವು ತುಪ್ಪ ಆದರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಬರೀ ಎಣ್ಣೆಯಲ್ಲೇ ಸುಡ್ಬೋದು. ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ ಮೇಲೆ ಹಿಂಗೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೀವು. ಪೂರ ಸ್ವಲ್ಪ ಗಟ್ಟಿ ಆಗುತ್ತೆ, ಒಂಚೂರು ಚೂರು ಗಟ್ಟಿ ಆಗುತ್ತೆ. ಆವಾಗ ನಾವು ಸ್ವಲ್ಪ ನೀರು ಚಿಮ್ಸ್ಕೋಬೇಕು, ತಿರುಗಿಸ್ಕೊಳ್ಳೋಣ.
ಒಬ್ಬರೇ ಒಬ್ಬರೇ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ, ಇಬ್ಬರಿದ್ರೆ ಪಟ ಪಟ ಅಂತ ಆಗ್ಬಿಡುತ್ತೆ. ಸ್ವಲ್ಪ ಉಬ್ತಾ ಇದೆ ಎಲ್ಲ. ಒಬ್ಬರೇ ಇದ್ದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಮಾಡ್ಕೊಳ್ಬೋದು. ಯಾರಾದ್ರೂ ಜೊತೆಗಿದ್ರೆ ಸ್ವಲ್ಪ ಫ್ಲೇಮಲ್ಲಿಟ್ಟು ಮಾಡ್ಬೋದು. ಸ್ವಲ್ಪ ಹೂರ್ಣ ಜಾಸ್ತಿ ಇದ್ರೇ ಚೆನ್ನಾಗಿರೋದು ಒಬ್ಬಟ್ಟು ತಿನ್ನೋಕ್ಕೆ. ಆ ಕಡೆ ಈ ಕಡೆ ಎರಡು ಕಡೆ ತಿರುಗಿಸಿ ತಿರುಗಿಸಿ ಸುಟ್ಕೋಬೇಕು. ನೋಡಿ ಉಬ್ತಾ ಇದೆ. ಹಿಟ್ಟು ಚೆನ್ನಾಗಿ ನಾದಿದ್ರೆ ಅದು ಉಬ್ಬುತ್ತೆ. ಈಗ ಆಗಿದೆ, ತೆಗಿತಾ ಇದ್ದೀನಿ. ಇಲ್ಲೇ ಮಡ್ಚ್ಕೊಂಡು ತೆಗ್ದ್ಬಿಡೋಣ. ಮತ್ತು ಇನ್ನೊಂದು ಕೂಡ ಆಗ್ತಾಯಿದೆ ನೋಡಿ. ಈ ಪೇಪರ್ ಹಿಂಗೆ ತೆಗೆದ್ರೆ ಹಿಂಗೆ ಬಂದ್ಬಿಡುತ್ತೆ. ಇದು ಅಷ್ಟೇ, ಆ ಕಡೆ ಈ ಕಡೆ ತಿರುಗಿಸಿ ಸುಟ್ಕೋಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನಿಮ್ಗೆ ಬೇಕಾದರೆ ತುಪ್ಪ ಹಾಕ್ಕೊಂಡು ಸುಟ್ಕೊಳ್ಬೋದು. ಹಿಂಗೆ ಉಬ್ತಾ ಇದೆ ನೋಡಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆ ಕಡೆ ಈ ಕಡೆ ಎರಡು ಕಡೆ ತಿರುಗಿಸಿ ತಿರುಗಿಸಿ ಸುಟ್ಕೋಬೇಕಾಗುತ್ತೆ. ಈಗ ಇದು ಆಗಿದೆ, ಎರಡು ಕಡೆ ಸುಟ್ಕೊಂಡಿದ್ದೀನಿ, ತೆಗಿತಾ ಇದ್ದೀನಿ. ಹಾಗೆ ನಾನು ಎಲ್ಲ ಕೂಡ ಸುಟ್ಕೊಂಡು ಬಿಡ್ತೀನಿ. ಎಳ್ಳೊಬ್ಬಟ್ಟು ರೆಡಿ ಆಯಿತು. ಎಳ್ಳೊಬ್ಬಟ್ಟು ರೆಡಿ ಆಯಿತು ನೋಡಿ. ಎಲ್ಲ ಹೂರ್ಣ ನೋಡಿ, ಎಲ್ಲ ಕಡೆ ಹೋಗಿದೆ ಇಲ್ಲಿ ನೋಡಿ. ಹೂರ್ಣ ನೋಡಿ, ಕೂಡ ನೋಡೋಣ. ಚೆನ್ನಾಗಿರುತ್ತೆ, ಕ್ರಂಚಿ ಕ್ರಂಚಿಯಾಗಿರುತ್ತೆ. ಹ್ಞೂ ಚೆನ್ನಾಗಿದೆ. ಎಳ್ಳೊಬ್ಬಟ್ಟು ಮಾಡೋ ರೀತಿ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.